ಪರಮಪೂಜ್ಯ ಅನಂತ ಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಮಹಾಸ್ವಾಮಿ ಸರಸ್ವತಿ ಮಹಾಸ್ವಾಮಿಗಳವರು ಶ್ರೀಮತ್ ಜಗದ್ಗುರು Anegundi Mahasamsthana Saraswati ಪೀಠ ಕಟಪಾಟಿ ಕಟಪಾಡಿ PaduKuthyar ಉಡುಪಿ ಆ ಮಹಾ ಸ್ವಾಮಿಗಳವರ ಒಂದು ಆಶೀರ್ವಚನ ಈಗ ನಮಗಾಗಿ. ಪೂಜ್ಯರ ಆಶೀರ್ವಚನದ ನಂತರ ಕೂಡ ಇನ್ನೂ ಹಲವು ಮಹನೀಯರು ಉಳ್ಕೊಂಡಿದ್ದಾರೆ, ಅವರೆಲ್ಲರಿಗೂ ಕೂಡ ಇಲ್ಲಿ ಗೌರವ ಸಮರ್ಪಣೆ ನಡೀತಾ ಇದೆ ಅನ್ನುವಂಥ ಮಾತನ್ನ ಮತ್ತೆ ಮತ್ತೆ ನಾನು ನೆನಪಿಸ್ತಾ ಇದ್ದೇನೆ.
ಅಕ್ಷಮಾಲಾಂಕುಶಧರ ಪಾಶಪುಸ್ತಕಧಾರಿಣಿ ಮುಕ್ತಾಹಾರ ಸಮಾಯುಕ್ತ ವಾಚಿತಿಷ್ಠತು ಮೇ ಸದಾ. ಯಾವರ್ಣಪದವಾಕ್ಯಾರ್ಥ ಗದ್ಯಪದ್ಯಸ್ವರೂಪಿಣಿ ವಾಚಿ ನರ್ತತು ಮೇ ಕ್ಷಿಪ್ರಂ ಮೇಧಾಂ ದೇವಿ ಸರಸ್ವತಿ. ಒಂದು ಗಂಟೆ ನಲವತ್ತೈದು ನಿಮಿಷ ಆಗ್ತಾ ಬಂತು. ಇನ್ನು ಮುಂದೆಯೂ ಕೂಡ ಕಾರ್ಯಕ್ರಮಗಳು ಇದೆ ಅಂತ ಹೇಳಿದರು. ಮಳೆ ಬರುವ ಲಕ್ಷಣವೂ ಕೂಡ ಕಾಣ್ತಾ ಇದೆ. ಹಾಗಾಗಿ ಜಾಸ್ತಿ ಹೊತ್ತೇನು ಹೇಳೋದಿಲ್ಲ, ಒಂದೆರಡು ವಿಷಯವನ್ನು ಹೇಳಿ ನಾನು ಆಶೀರ್ವಚನನ ಮುಗಿಸ್ತೇನೆ. ಒಳ್ಳೆಯ ಕಾರ್ಯಕ್ರಮ ನಮ್ಮ ವಿಜಯಪುರದಲ್ಲಿ ಇವತ್ತು ನಡೀತಾ ಇದೆ. ಬಹುಶಃ ಇಷ್ಟು ವರ್ಷದಲ್ಲಿ, ಅಂದರೆ ನಮ್ಮ ಸನ್ಯಾಸ ಜೀವನದ ಇಷ್ಟು ಸಮಯದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಕಾಣ್ತಾ ಇರೋದು ನಾನು ಇದೇ ಮೊದಲು ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಒಂದು ಊರಲ್ಲಿ ಎಲ್ಲ ಸಮಾಜ ಬಾಂಧವರು ಸೇರಿ ಒಂದು ನಗರ ನಿರ್ಮಾಣ ಮಾಡಿ ಅಲ್ಲಿ ನಿವೇಶವನ್ನು ನಿವೇಶನವನ್ನು ಖರೀದಿ ಮಾಡಿ ವಾಸಿಸುವ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದು ವಿಶ್ವಬ್ರಾಹ್ಮಣರಿಗೆ ಒಂದು ಸುವರ್ಣಯುಗ ಪ್ರಾರಂಭ ಆಗಿದೆ ಅನ್ನಲಿಕ್ಕೆ ಯಾವ ಸಂಶಯ ಇಲ್ಲ. ಅದು ವಿಜಯಪುರದಿಂದಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು. ವಿಶ್ವಬ್ರಾಹ್ಮಣರ ವಿಜಯ ಪತಾಕೆ ವಿಜಯಪುರದಲ್ಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥದ್ದು. ಹೆಸರಿಗೆ ಇರ್ತದೆ ವಿಶ್ವಕರ್ಮ ನಗರ, ಕಾಳಿಕಾಂಬ ನಗರ, ಹೀಗೆಲ್ಲ ಇರ್ತದೆ. ಒಂದು ನೂರು ಮನೆ ಇದ್ದರೆ ಒಂದು ಹತ್ತು ಮನೆ ಮಾತ್ರ ವಿಶ್ವಬ್ರಾಹ್ಮಣದ್ದು ಇರ್ತದೆ, ಬಾಕಿ ಎಲ್ಲ ಬೇರೆ ಬೇರೆ ಇರ್ತದೆ. ಆದರೆ ನಮ್ಮ ವಿಜಯಪುರದ ವಿಶ್ವಕರ್ಮ ನಗರದಲ್ಲಿ ನೂರಕ್ಕೆ ನೂರು ವಿಶ್ವಬ್ರಾಹ್ಮಣರ ಮನೆ ಇರ್ತಕ್ಕಂಥದ್ದು ತುಂಬ ವಿಶಿಷ್ಟವಾಗಿರ್ತಕ್ಕಂಥದ್ದು. ಬಹುಶಃ ವಿಜಯಪುರದ ಅಮ್ಮನವರ ಅನುಗ್ರಹದಿಂದಲೇ ಈ ರೀತಿಯಾಗಿರ್ತಕ್ಕಂತಹ ಸಂದರ್ಭವು ನಮಗೆಲ್ಲ ಒದಗಿ ಬಂದಿದೆ. ಒಂದು ಒಳ್ಳೆಯ ಚಿಂತನೆ ಇಟ್ಟುಕೊಂಡು ಎಲ್ಲರೂ ಸೇರಿ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ನಮ್ಮ ಗಿರಿಗಾಂವ್ಕರ್ ಕುಟುಂಬದವರು ಕೂಡ ಒಂದು ಒಳ್ಳೆಯ ಮನಸ್ಸನ್ನು ಮಾಡಿದ್ದಾರೆ. ನಮ್ಮ ಕುಂದನ್ಗಾರು ಶ್ರೀಕಾಂತ್ ಅವರು ಹೇಳಿದರು, ಒಂದು ಕನಸಿತ್ತು ಅಂತ. ಕನಸು ಬೇಕು ಬದುಕಿನಲ್ಲಿ. ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು, ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು, ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯಲ ಸಾಧ್ಯ ಅಂತ. ಕನಸಿಲ್ಲ ಅಂದರೆ ಏನು? ಬದುಕೇ ಇಲ್ಲ ಅಂತ. ಏನಾದರೂ ನಾವು ಮಾಡಬೇಕು ಅಂತ ಹೇಳಿದರೆ ಒಂದು ಕಲ್ಪನೆ ನಮಗೆ ಬೇಕು. ಆ ಕಲ್ಪನೆಯೇ ನಮಗಿಲ್ಲ ಅಂದರೆ ಬದುಕು ಹೇಗೆ ಸಾಧ್ಯ? ದೃಷ್ಟಿಯಲ್ಲಿ ಒಂದು ಒಳ್ಳೆಯ ಕನಸನ್ನು ವಿಜಯಪುರದಲ್ಲಿ ನೀವು ಕಂಡಿದ್ದೀರ. ಬರೇ ಕನಸು ಕಂಡ್ರೆ ಏನು ಪ್ರಯೋಜನ? ಬರೇ ಕನಸು ಕಂಡ್ರೆ ಏನು ಪ್ರಯೋಜನ ಇಲ್ಲ. ನಾವು ನಿದ್ದೆ ಮಾಡಿ ಕಾಣು ನಾವು ನಿದ್ದೆ ಮಾಡಿ ಕಾಣುವ ಕನಸು ಕನಸಲ್ಲ. ನಾವು ನಿದ್ದೆ ಮಾಡಿ ಕಾಣುವ ಕನಸು ಕನಸಲ್ಲ. ಯಾವ ಕನಸು ನಮ್ಮ ನಿದ್ದೆಯನ್ನು ಕೆಡಿಸುತ್ತಿದೆಯೋ ಅದು ನಿಜವಾದ ಕನಸು. ಬರೇ ಮಲ್ಕೊಂಡು ಕನಸು ಕಂಡ್ರೆ ಏನು ಪ್ರಯೋಜನ? ಆದರೆ ನಮ್ಮ ವಿಜಯಪುರದವರು ನಿದ್ದೆ ಮಾಡಿ ಕನಸು ಕಾಣಲಿಲ್ಲ. ಕಂಡ ಕನಸನ್ನು ನನಸು ಮಾಡಲಿಕ್ಕೆ ನಿದ್ದೆ ಬಿಟ್ಟು ಪ್ರಯತ್ನ ಪಟ್ಟರು. ಹಾಗಾಗಿ ಇದು ಸಾಕಾರ ಆಯಿತು. ವಿಜಯಪುರದಲ್ಲಿ ವಿಶ್ವಕರ್ಮ ನಗರ, ಅದರೊಳಗೆ ನೂರಕ್ಕೆ ನೂರು ವಿಶ್ವಬ್ರಾಹ್ಮಣ ಕುಟುಂಬದವರು ಅಲ್ಲಿದ್ದಾರೆ.
ಒಂದು ಒಳ್ಳೆಯ ಚಿಂತನೆ ಇದೆ. ಸಮಾಜಕ್ಕೋಸ್ಕರ ಅವರು ಸಮರ್ಪಣೆ ಮಾಡಿದ್ದಾರೆ. ಇಲ್ಲಿ ಪ್ರಾಫಿಟ್ ಮೋಟಿವ್ ಏನಿಲ್ಲ, ಆದಾಯ ಚಿಂತನೆ ಇಲ್ಲ, ಕೇವಲ ಸಮಾಜದ ಚಿಂತನೆ, ಆದಾಯದ ಚಿಂತೆ. ಅದು ಇದು ಚಿಂತೆ ಇಲ್ಲ, ಇದು ಚಿಂತನೆ, ಸಮಾಜದ ಅಭಿವೃದ್ಧಿಯ ಚಿಂತನೆ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಹಾಗೆ ಹಣ ಮಾಡಲಿಕ್ಕೆ ಬೇರೆ ಬೇರೆ ದಾರಿ ಇತ್ತು, ಅದು ಮಾಡಲಿಲ್ಲ ಅವರು. ಆದರೆ ಈ ವಿಭಾಗದಲ್ಲಿ ಸಮಾಜದ ಉದ್ದೇಶ ಇಟ್ಟುಕೊಂಡು ಅವರು ಮುಂದೆ ಹೋಗಿದ್ದಾರೆ. ನಮ್ಮ ಮೋನೇಶ್ ಶರ್ಮರು ಒಳ್ಳೆ ಹೇಳಿದರು, ಸಮಾಜಕ್ಕಾಗಿ ಕೊಟ್ಟಿರ್ತಕ್ಕಂಥದ್ದು ಖಂಡಿತ ಅದು ಇರುವವರೆಗೆ ಅಲ್ಲಿ ಏನೇನು ಸತ್ಕಾರ್ಯ ನಡೀತದೆಯೋ ಆ ಸತ್ಕಾರ್ಯದ ಒಂದು ಅಂಶ ಆ ಕುಟುಂಬಕ್ಕೆ ಸಲ್ತಾ ಹೋಗ್ತದೆ ಅನ್ನೋ ಮಾತನ್ನು ಅದ್ಭುತವಾಗಿ ನಮ್ಮ ಮೋನೇಶ್ ಶರ್ಮರು ಹೇಳಿದರು. ನಿಜ, ಖಂಡಿತ ಮನುಷ್ಯನಿಗೆ ಆಸೆ ತುಂಬ ಇರ್ತದೆ, ಎಷ್ಟು ಕೊಟ್ಟರೂ ಸಾಲೋದಿಲ್ಲ ಮನುಷ್ಯನಿಗೆ. ಹುಟ್ಟುವಾಗ ಏನು ತರೋದಿಲ್ಲ, ಹೋಗುವಾಗ ಏನು ತಕೊಂಡು ಹೋಗೋದಿಲ್ಲ, ಎಲ್ಲರಿಗೂ ಗೊತ್ತು. ಆದರೂ ಮನುಷ್ಯನ ಮನಸ್ಸು ಕೇಳೋದಿಲ್ಲ. ಎಷ್ಟಿದ್ರೂ ನನಗೆ ಬೇಕು, ನನಗೆ ಬೇಕು, ನನ್ನ ಮನೆಗೆ ಬೇಕು, ನನ್ನ ಕುಟುಂಬದವ್ರು ಬೇಕು ಅನ್ನೋದು ಸಹಜ ಸ್ವಭಾವ. ಅದನ್ನು ಮೀರಿ ಯಾರು ಸಮಾಜಕ್ಕೋಸ್ಕರ ಅಂತ ಚಿಂತನೆಯನ್ನಿಟ್ಟುಕೊಳ್ತಾರೋ ಅವರ ಬದುಕು ಸಾರ್ಥಕ. ಅವರು ಬದುಕು ಭಗವಂತನ ಭಗವಂತನ ಪ್ರೀತಿಗೆ ಕಾ ಅದು ಭಾಜನವಾಗುವಂಥ ಬದುಕು ಅಂತ. ಹಾಗೆ ನಮ್ಮ ನಮ್ಮ ಗಿರಿಗಾಂವ್ಕರ ಕುಟುಂಬದವರು ಆ ರೀತಿಯನ್ನು ಆ ಚಿಂತನೆ ಇಟ್ಟುಕೊಂಡು ಈ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಎಷ್ಟು ಜನ ಕೆಲವು ನೋಡಿದ್ದೆ, ಒಂದು ತಮಾಷೆ ಕತೆ ನೆನಪು ಬರ್ತದೆ, ಎಷ್ಟಿದ್ರೂ ತನಗೆ ಬೇಕು ಅಂತ. ಒಬ್ಬ ಇದ್ದ ವ್ಯಕ್ತಿ, ಅವ ಕಷ್ಟದಲ್ಲಿ ಹುಟ್ಟಿದ್ದ, ಮತ್ತು ಕಷ್ಟಪಟ್ಟು ಸಂಪಾದನೆ ಮಾಡಿದ ಸಂಪಾದನೆ ಮಾಡಿದ. ಅವನಿಗನ್ಸಿತು, ಇದು ಯಾರೂ ಉಪಯೋಗಿಸಬಾರ್ದು, ನನಗೆ ಬೇಕು ಅಂತ ಅನಿಸಿತ್ತು. ಮದುವೆ ಆದಮೇಲೆ ಹೆಂಡತಿ ಮಕ್ಕಳು ಕೂಡ ಖರ್ಚು ಮಾಡಲಿಲ್ಲವ, ಎಲ್ಲ ಒಟ್ಟು ಮಾಡಿ ಇಟ್ಟಿದ್ದ ಒಟ್ಟು ಮಾಡಿ ಇಟ್ಟಿದ್ದ. ಹೆಂಡತಿಗೂ ಕೂಡ ಬೇಸರ ಹೋಗಿತ್ತು, ಏನು ಗಂಡ ಏನು ಒಂದು ಪೈಸೆ ಖರ್ಚು ಮಾಡೋದಿಲ್ಲ ಅಂತ. ಕೊನೆಗೆ ಸಾಯೋ ಟೈಮ್ ಬಂತು. ಸಾಯೋ ಟೈಮ್ ಬಂದಾಗ ಹೆಂಡತಿಗೆ ಹೇಳಿದ, ನನ್ನ ಏನು ಹಣ ಉಂಟ ಅದರಲ್ಲಿ ಒಂದು ಪೈಸೆ ನೀ ಖರ್ಚು ಮಾಡಬಾರ್ದು, ಎಲ್ಲ ನಂದು ಸಮಾಧಿಯಲ್ಲಿ ಹಾಕಿಬಿಡ್ಬೇಕು ಅಂತ ಹೇಳಿದ. ತಲೆ ಬಿಸಿ ಆಯ್ತು ಇವಳಿಗೆ. ಬದುಕಿದ್ದಾಗ ಏನು ಪುಣ್ಯಾತ್ಮ ಖರ್ಚು ಮಾಡಲಿಕ್ಕೆ ಬಿಡಲಿಲ್ಲ, ಇನ್ನು ಹೋಗ್ತಾನೆ ಬಿಡು, ನಾವು ಆರಾಮ್ ಇರ್ಬೋದು ಅಂತ ಅಂದ್ಕೊಂಡ್ರೆ ಅದಕ್ಕೂ ಕಲ್ಲು ಹಾಕ್ಬಿಟ್ನಲ್ಲ ಅಂತ ಹೆಂಡತಿಗೆ ತಲೆ ಬಿಸಿ ಆಯ್ತು. ಅಷ್ಟು ಹೇಳಿ ಎರಡನೇ ಮಾತು ಹೇಳಿದ್ರಾಗ ಮೇಲೆ ಹೋಗಿ ಆಯ್ತು ಪುಣ್ಯಾತ್ಮ. ಇವಳಿಗೆ ಇನ್ನೊಂದು ಮಾತಾಡಲಿಕ್ಕೆ ಪುರ್ಸತ್ತೇ ಇಲ್ಲ. ಆ ರೀತಿ ಸಂದರ್ಭ ಬಂದು ಹೋಯ್ತು.
ತುಂಬ ಯೋಚನೆ ಮಾಡಿದ್ಲು, ಎರಡು ಮಕ್ಕಳು ಭವಿಷ್ಯ ಏನು ಮಾಡೋದು, ಇವನು ಬೇರೆ ಹೀಗೆ ಹೇಳಿದ್ದಾನೆ, ಕೊನೆ ಮಾತು ಈಡೇರಿಸ್ತಿದ್ರೆ ಮತ್ತೆ ಅವನು ಪ್ರೇತ ಆಗಿ ತಿರುಗ್ತಾನೆ ಅಂತ ಹೇಳಿ ಎಲ್ಲ ಹೇಳ್ತಾರೆ. ಏನು ಮಾಡೋದು ಏನು ಮಾಡೋದು ಯೋಚನೆ ಮಾಡಿ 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 ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದು ಡ್ರೆಸ್ ಮಾಡ್ಕೊಂಡು ಹೊರಗೆ ಹೋದ್ಲು. ಹೊರ ಹೋಗಿ ಮತ್ತೆ ಒಂದೆರಡು ಗಂಟೆ ಬಿಟ್ಟು ವಾಪಸ್ ಬಂದು ಬಂದು ಅವನ ಶವ ಸಂಸ್ಕಾರ ಎಲ್ಲ ರೆಡಿ ಮಾಡಿದ್ಲು. ತೆಕ್ಕೊಂಡು ಹೋದರು, ಗುಂಡಿ ತೆಗೆದರು, ಹಾಕಿದರು. ಅದರೊಂದು ಲಕೋಟೆ ಕವರಲ್ಲಿ ಇಟ್ಲವಳು, ಒಂದು ಪೆನ್ ಕೂಡ ಇಟ್ಟಿದ್ಲು. ಅದರಲ್ಲಿ ಲಕೋಟೆಯಲ್ಲಿ ಏನು ಬರ್ದಿದ್ಲು ಅಂದರೆ, ನೋಡಿ, ನೀವು ಹೇಳಿದ ಹಾಗೆ ನಿಮ್ಮೆಲ್ಲ ಹಣವನ್ನು ನಾನು ಬ್ಯಾಂಕಲ್ಲಿ ಹಾಕಿದ್ದೇನೆ. ಬ್ಯಾಂಕಲ್ಲಿ ಹಾಕಿ ಅದಕ್ಕೆ ಒಟ್ಟು ಚೆಕ್ ಬುಕ್ಕು ಪೆನ್ನು ಸಹ ಇಟ್ಟಿದ್ದೇನೆ, ಅದು ನಿಮ್ಮ ಸಮಾಧಿಯಲ್ಲಿ ಇಟ್ಟಿದ್ದೇನೆ. ನಿಮಗೆ ಯಾವಾಗ ಬೇಕೋ ಅವಾಗ ಡ್ರಾ ಮಾಡಿಕೊಳ್ಳಿ ಅಂತ ಹೇಳಿ ಹೇಳಿ ಸಮಾಧಿ ಮಾಡಿಲ್ಲಂತೆ. ಕೆಲವರು ಹಾಗಿರ್ತಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಏನು ಮಾಡಿದ್ರೆ ಇನ್ನೊಬ್ರು ನಾವು ಕೊಡ್ಲಿಕ್ಕೆ ಹೋಗೋದಿಲ್ಲ, ನಮಗೆ ಬೇಕು ಅಂತ ಹೇಳಿ. ಆಗ ಬುದ್ಧಿವಂತಿಕೆಯಲ್ಲಿ ಬದುಕಬೇಕಾಗ್ತದೆ. ಆದರೆ ಎಲ್ಲರೂ ಹೇಳಿದಾಗೆ ಬರುವಾಗ ಏನು ತರೋದಿಲ್ಲ, ಹೋಗುವಾಗ ಏನು ತೆಕ್ಕೊಂಡು ಹೋಗೋದಿಲ್ಲ ಅನ್ನೋದು ಅದು ಕೂಡ ಅರ್ಧ ಸತ್ಯ. ಮನಸ್ಸು ಮಾಡಿದರೆ ನಾವು ಎಲ್ಲವನ್ನೂ ಕೂಡ ತೆಕ್ಕೊಂಡು ಹೋಗ್ಬೋದು. ಸುಭಾಷಿತಕಾರರು ಹೇಳ್ತಾರೆ, ಮೃತೋಪ್ಯರ್ಥನ್ನ ಮೋಕ್ಷಾಮಿ ಲಬ್ಧ್ವಾ ಬದ್ಧ್ವಾ ನೇಷ್ಯಾಮಿ ಮೂರ್ಧ್ನಿ ಇತಿ ಚೇತ್ ಸುದೃಢೋ ಲೋಭಃ ಪ್ರಾಪ್ ಪಾತ್ರೇ ದೇಯಮಶಂಕಿತಂ. ಸುಭಾಷಿತಕಾರರು ಅದ್ಭುತವಾಗಿ ಏನು ಹೇಳ್ತಾರೆ ಅಂದರೆ, ನೀನು ಹೋಗುವಾಗ ಎಲ್ಲ ತೆಕ್ಕೊಂಡು ಹೋಗಬೇಕು ಅಂತ ನಿನಗೆ ಮನಸ್ಸಿದ್ರೆ ಏನು ಮಾಡಬೇಕು? ಪಾತ್ರೆ ದೇಯಮಶಂಕಿತಂ, ಸತ್ಕಾರ್ಯದಲ್ಲಿ ಸಂಪತ್ತನ್ನು ಸದ್ವಿನಿಯೋಗ ಮಾಡು ಅಂತ. ನಾವೀಗ ಅಮೇರಿಕಕ್ಕೆ ಪ್ರವಾಸಕ್ಕೆ ಹೋಗಬೇಕು ಅಂದರೆ ಏನು ಮಾಡ್ತೇವೆ? ಪ್ರವಾಸಕ್ಕೆ ಹೋಗಬೇಕು ಅಂತ ಹೇಳಿದರೆ ಮೊದಲು ಕೆಲಸ ಅಂತ ಹೇಳಿದರೆ ನಮ್ಮ ರೂಪಾಯಿನ ಡಾಲರಾಗಿ ಕನ್ವರ್ಟ್ ಮಾಡ್ತೇವೆ. ಅಲ್ಲಿ ಹೋಗ್ಲಿಕ್ಕೆ ಖರ್ಚಿಗೆಲ್ಲ ಬೇಕಲ್ಲ. ಹಾಗೆ ಡಾಲರಾಗಿ ಕನ್ವರ್ಟ್ ಮಾಡಿ ನಂತರ ಹೋಗಿ ಅಲ್ಲಿ ಖರ್ಚು ಮಾಡಿ ಅಮೇರಿಕ ಪ್ರವಾಸ ನಾವು ಮಾಡಿ ಬರ್ತೇವೆ. ಹಾಗೆ ನಾವು ಇಲ್ಲಿಂದ ಸ್ವರ್ಗಕ್ಕೆ ಹೋಗಬೇಕಿದ್ರೆ ಸ್ವರ್ಗದಲ್ಲಿ ನಡೆಯೋ ಕರೆನ್ಸಿ ಅಂದರೆ ಪುಣ್ಯ. ಆ ಪುಣ್ಯವನ್ನು ನಾವು ಇಲ್ಲಿ ಸತ್ಕಾರ್ಯ ಮಾಡುವ ಮುಖಾಂತರ, ಸಂಪತ್ತನ್ನು ಸದ್ವಿನಿಯೋಗ ಮಾಡುವ ಮುಖಾಂತರ ಸಂಚಯ ಮಾಡಿದರೆ ಸುಭಾಷಿತಕಾರರು ಹೇಳಿದ ಹಾಗೆ ಮೃತೋಪ್ಯರ್ಥನ್ನ ಮೋಕ್ಷಾಮಿ ಬದ್ಧ್ವಾ ನೇಷ್ಯಾಮಿ ಮೂರ್ಧಿನಿ, ಒಂದು ಪೈಸಾ ಕೂಡ ನಾನು ಬಿಡುವುದಿಲ್ಲ, ಎಲ್ಲ ತೆಕ್ಕೊಂಡು ಹೋಗ್ತೇನೆ ಅಂತ ನೀ ಸಂಕಲ್ಪ ನೀ ಮಾಡಿದ್ದೇ ಆದರೆ ಅದನ್ನು ಸಾಧಿಸಬೇಕು ಅಂತ ಹೇಳಿದರೆ ಪಾತ್ರೆ ದೇಯ ಶಂಕಿತಂ, ಸತ್ಕಾರ್ಯದಲ್ಲಿ ಸಜ್ಜನರಲ್ಲಿ ಅದು ಸದ್ವಿನಿಯೋಗ ಮಾಡಿದಾಗ ನೀ ಎಲ್ಲನ್ನೂ ಕೂಡ ತೆಕ್ಕೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಇದೆ ಅನ್ನುವ ಮಾತನ್ನು ಸುಭಾಷಿತಕಾರರು ಹೇಳಿದ ಹಾಗೆ ನಮ್ಮ ಗಿರಗಾಂವ್ಕರು ಕೂಡ ಒಂದು ಒಳ್ಳೆಯ ಕಾರ್ಯವನ್ನು ಮಾಡುವ ಮುಖಾಂತರ ಆ ಕುಟುಂಬದವರು ಒಳ್ಳೆಯ ಸಾಧನೆಯನ್ನು ಸಮಾಜಮುಖಿ ಚಿಂತನೆ ಇಟ್ಟುಕೊಂಡು ಕಾರ್ಯವನ್ನು ಮಾಡುವ ಮುಖಾಂತರ ಪುಣ್ಯವನ್ನು ಸಂಪಾದನೆ ಮಾಡಿದ್ದಾರೆ. ಖಂಡಿತ ಅವರ ಬದುಕು ಸಾರ್ಥಕ. ಒಬ್ಬ ಮನುಷ್ಯ ಅಮರವಾಗಿ ಉಳಿಯುವುದು ಯಾವಾಗ ಅಂದರೆ ತನ್ನ ಕೃತಿ, ತನ್ನ ಕಾರ್ಯಗಳಿಂದ ಮನುಷ್ಯ ಅಮರವಾಗಿ ಉಳಿತಾನಂತೆ. ಒಳ್ಳೆಯ ಕೃತಿ, ಒಂದು ಗ್ರಂಥ ರಚನೆ ಮಾಡಿದರೆ ನೂರಾರು ಕಾಲ ಜನ ಓದ್ತಾ ಇರ್ತಾರೆ. ಆಗ ಯಾರು ಬರೆದಿದ್ದು ಅಂತ ಹೇಳಿದರೆ ಅಂಥವ್ರು ಬರೆದಿದ್ದು ಅಂತ ಹೆಸರಿರ್ತದೆ. ವಾಲ್ಮೀಕಿ ರಾಮಾಯಣ ಬರೆದ, ವ್ಯಾಸ ಮಹಾಭಾರತ ಬರೆದ, ಹೀಗೆಲ್ಲ ಅಂಥ ಮಹಾಪುರುಷರ ಹೆಸರು ಎಂದೂ ಕೂಡ ನೆನಪು ಇಟ್ಟುಕೊಂಡಿದ್ದೇವೆ ಅಂತ ಹೇಳಿದರೆ ಅವರು ರಚಿಸಿರ್ತಕ್ಕಂಥ ಸತ್ಕೃತಿಗಳಿಂದ ಅದು ಸಾಧ್ಯವಾಗಿದೆ. ಇನ್ನೊಂದು ಸತ್ಕಾರ್ಯ, ಒಳ್ಳೆಯ ಕೆಲಸ, ಕೃತಿಯನ್ನು ಬರೆದಿಡುವ ಹಾಗೆ ಸತ್ಕಾರ್ಯವನ್ನು ನಾವು ಮಾಡಿದರೆ ಆ ಜನ ಕೂಡ ನಿರಂತರವಾಗಿ ಜನರ ಮನಃಪಟದಲ್ಲಿ ನಿರಂತರವಾಗಿರ್ತಾರೆ. ಹಾಗೆ ನಮ್ಮ ಗಿರಗಾಂವ್ಕರ್ ಕುಟುಂಬದವರು ಕೂಡ ಇಲ್ಲಿ ಪಾಠಶಾಲೆಗೆ ಭೂದಾನ ಮಾಡುವ ಮುಖಾಂತರ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈ ಭೂಮಿ ಇರುವವರೆಗೆ, ಪಾಠಶಾಲೆ ಇರುವವರೆಗೆ ಅವರ ಹೆಸರು ನಿರಂತರವಾಗಿ ಭೂಮಿ ಮೇಲೆ ಇರುವ ಹಾಗೆ ಒಂದು ಒಳ್ಳೆಯ ಸಾಧನೆಯನ್ನು ಅವರು ಮಾಡಿದ್ದಾರೆ. ಇಲ್ಲಿ ವಿದ್ಯಾದಾನ, ಅನ್ನದಾನ, ಈ ಎರಡೂ ದಾನಕ್ಕೂ ಬೇಕಾಗಿರ್ತಕ್ಕಂಥ ಭೂದಾನ ಮಾಡಿದ್ದಾರೆ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇನ್ನಷ್ಟು ಸಂಖ್ಯೆಯಲ್ಲಿ ವಿಶೇಷ ರೀತಿಯಲ್ಲಿ ಅವರು ಸೇವೆ ಮಾಡುವ ಹಾಗೆ ಭಗವಂತ ಅವರಿಗೆ ಅನುಗ್ರಹವನ್ನು ಮಾಡಲಿ. ನಮ್ಮ ಸ್ವಾಮೀಜಿಯವರು ಹೇಳಿದರು, ಅವರ ಆಶೀರ್ವಚನದಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ರಂತೆ, ಆಗಲಿಲ್ಲ. ಆದರೆ ನಾನು ಇಪ್ಪತ್ತು ವರ್ಷದ ಹಿಂದೆ ಪಾಠಶಾಲೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ವಿ, ನಮಗೆಲ್ಲೂ ಭೂಮಿ ಸಿಕ್ಕಲಿಲ್ಲ, ಹಾಗಾಗಿ ನಮಗೆ ಮಾಡಲಿಕ್ಕೆ ಆಗಲಿಲ್ಲ ಅನ್ನೋ ಕೊರಗನ್ನು ಹೇಳಿಕೊಂಡ್ರು. ಖಂಡಿತ ಸ್ವಾಮೀಜಿಯವರೇ, ಅದು ನಿಮ್ಮ ಮಠಕ್ಕೆ ಸಿಕ್ಕರೇನು, ನಮ್ಮ ಮಠಕ್ಕೆ ಸಿಕ್ಕರೇನು, ಅದು ಸಮಾಜಕ್ಕೆ ಸಿಕ್ಕ ಹಾಗೆ ಇಪ್ಪತ್ತು ವರ್ಷ ಆಗಲಿ, ಆದರೆ ಈಗಾರು ಆಯ್ತಲ್ಲ ಅನ್ನೋ ಸಂತೋಷ ನಮಗೆ ಇರಲಿ. ಖಂಡಿತ ನಿಮ್ಮೆಲ್ಲರ ಸಹಕಾರದಿಂದ ವಿಜಯಪುರದಲ್ಲಿ ಪಾಠಶಾಲೆಯನ್ನು ಮಾಡುವಂತಹ ಯೋಗಭಾಗ್ಯ ಭಗವಂತ ಈಗ ಅನುಗ್ರಹಿಸಿದ್ದಾನೆ. ಎಲ್ಲರೂ ಕೂಡ ಅದರಿಂದ ಒಳ್ಳೆಯ ಪ್ರೇರಣೆ ಸಿಗಲಿ. ಕೇವಲ ನಮ್ಮ ಕರಾವಳಿಯಲ್ಲಿ ಮಾತ್ರ ಅಲ್ಲ, ಪಾಠಶಾಲೆ ನಮ್ಮ ವಿಜಯಪುರದಲ್ಲೂ ಕೂಡ ಆಗಲಿ. ಬಹುಶಃ ಪಾಠಶಾಲೆಗೆ ಅಂತ ಭೂದಾನ ಸಿಗ್ತಾ ಇರ್ತಕ್ಕಂಥದ್ದು ಈಗ ಸದ್ಯದ ಮಟ್ಟದಲ್ಲಿ ನಮ್ಮ ಕರ್ನಾಟಕದಲ್ಲಿ ಹೇಳುವುದಾದರೆ ನಮ್ಮ ವಿಜಯಪುರದಲ್ಲಿ ಪ್ರಾರಂಭ ಆಗಿದೆ. ಅದು ಪ್ರಾರಂಭವನ್ನು ನಮ್ಮ ಗಿರುಗಾಕವ್ರ ಕುಟುಂಬದವರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಕಡೆ ಮಾಡುವ ಹಾಗೆ ಭಗವಂತ ಶಕ್ತಿಯನ್ನು ಖಂಡಿತ ಕೊಡ್ತಾನೆ. ಹಾಗೆ ಈ ಭಾಗದಲ್ಲಿ ನಾವೆಲ್ಲ ಒಂದಾಗಿದ್ದರೆ, ನಾನು ಮೊನ್ನೆ ಕೂಡ ಹೇಳಿದ್ದೆ ಆ ಮಾತು, ನಮ್ಮ ಸಮಾಜಕ್ಕೆ ರಾಜಕೀಯ ಬಲ ತುಂಬ ಕಡಿಮೆ. ನಾವು ಕಾರ್ಯಕ್ರಮಕ್ಕೆ ಯಾರನ್ನಾದರೂ ರಾಜಕೀಯ ವ್ಯಕ್ತಿಗಳನ್ನು ಕರೆದರೆ ಅವರು ಬರೋದಿಲ್ಲ, ಹೇಳೋದಿಲ್ಲ, ಆದರೆ ಬರೋದು ಇಲ್ಲ. ಅವರು ಪತ್ರಿಕೆಯಲ್ಲಿ ಹೆಸರು ಮಾತ್ರ ಅವರು ಹಸ್ ಹಾಕಬೇಕಾಗ್ತದೆ. ಮತ್ತು ಅವರು ಇಲ್ಲಿದ್ದ ಆ ರೋಡಲ್ಲಿದ್ದಾರೆ, ಈ ರೋಡಲ್ಲಿದ್ದಾರೆ ಅಂತ ಕಾಯ್ತಾ ಇರಬೇಕು. ಕೊನೆಗೆ ಲೇಟ್ ಆಗ್ತದೆ ಅಂತ ಕಾರ್ಯಕ್ರಮ ಪ್ರಾರಂಭ ಮಾಡಿ ಅನಿವಾರ್ಯ ಕಾರಣಗಳಿಂದ ಅವರು ಬರಲಿಲ್ಲ ಅಂತ ಹೇಳಿ ವೇದಿಕೆಯಲ್ಲಿ ಅನೌನ್ಸ್ ಮಾಡೋ ಪರಿಸ್ಥಿತಿ ಬರ್ತಾ ಇದೆ. ಯಾಕೆ ಹೇಳಿದರೆ ನಮಗೆ ಸಂಖ್ಯಾಬಲ ಒಂದು ಹತ್ರ ಇಲ್ಲ. ವಿಶ್ವಬ್ರಾಹ್ಮಣರು ಎಲ್ಲ ಕಡೆ ಇದ್ದಾರೆ, ಆದರೆ ಎಷ್ಟು ಮಟ್ಟಿಗೆ ಅಂತ ಹೇಳಿದರೆ ಒಂದು ಪಂಚಾಯತಿ, ಒಂದು ವಾರ್ಡನ್ ಎಲೆಕ್ಷನ್ನಲ್ಲಿ ಒಬ್ಬನ ಗೆಲ್ಲಿಸುವಷ್ಟು ಒಂದು ಹತ್ರ ಇಲ್ಲ ನಮ್ಮಲ್ಲಿ. ಹಾಗಾಗಿ ನಮಗೆ ಬೆಲೆ ಅತ್ಯಂತ ಕೆಳಮಟ್ಟದಲ್ಲಿ ರಾಜಕೀಯದವರು ಕೊಡ್ತಾರೆ. ಹಾಗೆ ಆಗಬಾರ್ದು ಅಂತ ಹೇಳಿದರೆ ನಾವು ಒಂದಾಗಬೇಕು, ಒಂದೇ ಹತ್ತಿರ ಇರಬೇಕು. ಒಂದೇ ಹತ್ತಿರ ಇದ್ದಾಗ ನಮಗೆ ಸಂಖ್ಯಾಬಲ ಸಿಗ್ತದೆ. ಈ ಈ ಪ್ರಜಾಪ್ರಭುತ್ವದಲ್ಲಿ ಸಂಖ್ಯೆಗೆ ಬೆಲೆ ಜಾಸ್ತಿ. ಕೆಲವೊಮ್ಮೆ ಸತ್ಯಕ್ಕೂ ಕೂಡ ಬೆಲೆ ಸಿಗದಿರೋ ಮಟ್ಟಿಗೆ ಸಂಖ್ಯೆಗೆ ಬೆಲೆ ಬಂದು ಹೋಗ್ತದೆ. ಒಮ್ಮೆ ಹೀಗೆ ಹತ್ತು ಜನ ಕಾಶಿ ಯಾತ್ರೆ ಹೋಗಿದ್ರಂತೆ. ಸಂಖ್ಯೆಗೆ ಬೆಲೆ ಪ್ರಜಾ ಪ್ರಜಾಪ್ರಭುತ್ವದಲ್ಲಿ ಹೇಗೆ ಅಂತ ಹೇಳಲಿಕ್ಕೆ ಸಣ್ಣ ಉದಾಹರಣೆ, ತಮಾಷೆ ಕಥೆ ಅದು, ಆಗಿತ್ತೋ ಬಿಟ್ಟಿತ್ತೋ ಎರಡನೇ ಪ್ರಶ್ನೆ ಅದು. ಕಾಶಿ ಹೋಗಿದ್ರು, ಈಗಿನ ಹಾಗೆ ಅಲ್ಲ, ಹಿಂದೆ ಹೋಗಿದ್ದದು, ನಡ್ಕೊಂಡು ಹೋಗಬೇಕು. ಕಾಶಿ ದರ್ಶನ ಮಾಡಿ ವಾಪಸ್ ಬರ್ತೀವಿಲ್ಲ ಗೊತ್ತಿಲ್ಲ ಅಂತೇಳಿ ಪಿಂಡ ಪ್ರದಾನ ಎಲ್ಲ ಮಾಡಿ ಹೋಗಿದ್ರು. ಯಾತ್ರೆ ಮಾಡಿದರು, ಎಲ್ಲ ಪ್ರಾಯದವರೇ. ವಾಪಸ್ಸು ಏನೋ ಆರೋಗ್ಯ ಎಲ್ಲರದ್ದು ಚೆನ್ನಾಗಿತ್ತು, ವಾಪಸ್ಸು ಬರಲಿಕ್ಕೆ ಶುರುವಾಯಿತು. ಅವಕಾಶ ಸಿಕ್ಕಿದ ವಾಪಸ್ಸು ಬರಲಿಕ್ಕೆ ಇನ್ನೇನು ಊರು ಊರು ಇನ್ನೊಂದು ವಾರ ನಡೆದರೆ ಊರು ಮುಟ್ತದೆ ಅನ್ನುವ ಸಂದರ್ಭದಲ್ಲಿ ಅವರಿಗೆ ದಾರಿ ತಪ್ಪೋಯ್ತು. ದಾರಿ ತಪ್ಪೋಯ್ತು. ದಾರಿ ತಪ್ಪಿ ಎಲ್ಲೋ ಮರಳುಗಾಡಲ್ಲಿ ಸೇರ್ಕೊಂಡ್ಬಿಟ್ರು. ಮರಳುಗಾಡಲ್ಲಿ ಹೋಗ್ತಾ ಇದ್ದಾರೆ, ಊಟಕ್ಕೇನಿಲ್ಲ. ಕಾಶಿಲೆಲ್ಲ ಬಿಟ್ಟು ಬರೋದಲ್ಲ, ಏನು ಕೈ ಕಾಲು ಏನು ಇರೋದಿಲ್ಲ ಕೈಯಲ್ಲಿ, ಕುಡಿಲಿಕ್ಕೆ ನೀರು ಸಿಗ್ತಾ ಇಲ್ಲ. ಹಾಗೆ ಇನ್ನೇನು ಪ್ರಾಣ ಹೋಗೋ ಸಂದರ್ಭ ಬಂದಾಗ ಒಂದು ದೂರದಲ್ಲಿ ಒಂದು ಬಾವಿ ಕಂಡಿತಂತೆ. ಹೋಗಿ ನೋಡ್ತಾರೆ, ನೀರಿದೆ ತುಂಬ ಆಳದಲ್ಲಿ. ಏನು ಮಾಡೋದು, ಪಾತ್ರೆ ಇಲ್ಲ, ಹಗ್ಗ ಇಲ್ಲ ಅಂತ ಯೋಚನೆ ಮಾಡುವಾಗ ಈ ತಲೆಗೆ ಮುಂಡಾಸು ಸುತ್ತಿದ್ರು. ಎಲ್ಲರೂ ಸೇರಿ ಮುಂಡಾಸು ಬಿಚ್ಚಿ, ಆಗ ಮೋಜಿ ಅಂತ ಹಾಕ್ತಾರೆ ಚಪ್ಪ, ಇದು ಶೂಸ್, ರಾಜಸ್ಥಾನಿ ಶೂಸ್, ಆ ಥರ ಹಾಕ್ಕೊಂಡಿರಂತೆ. ಒಬ್ಬ ಹೇಳ್ದ, ನಾವು ಮುಂಡಾಸೆಲ್ಲ ಬಿಚ್ಚಿ ಆ ಶೂಸನ್ನು ಕಟ್ಟಿ ಕೆಳಗಿಳಿಸುವ, ನೀರು ತೆಗೆದು ಕುಡಿಯುವ ಅಂತ.
ಆಗ ಅಲ್ಲಿ ಒಂಬತ್ತು ಜನ ಒಪ್ಪಿದ್ರಂತೆ, ತೊಂದರೆ ಇಲ್ಲ ಬದುಕಿದ್ರೆ ಸಾಕು ಅಂತ. ಇನ್ನೊಬ್ಬ ಹೇಳಿದ, ಹತ್ತನೇ ಹೇಳಿದಂತೆ, ಇಲ್ಲ ಇಲ್ಲ, ವಿಶ್ವನಾಥನ ದರ್ಶನ ಆಗಿದೆ, ನಾನು ಸತ್ರು ಪರವಾಗಿಲ್ಲ, ಆ ಮೋಜಿಲಿ ನೀರು ಕುಡಿಯಿಲ್ಲ ಹೇಳಿದಂತೆ. ಇವ್ರನ್ನ ಏನಾರು ಮಾಡ್ಕೊಳ್ಳಿ, ಒಂಬತ್ತು ಜನ ಅದರಲ್ಲಿ ನೀರು ತೆಗೆದು ಒಂಬತ್ತು ಜನ ಕುಡಿದ್ರು. ಮತ್ತೆ ಪ್ರವಾಸ ಪ್ರಾರಂಭ ಮಾಡಿದರು. ಏನೋ ಅದೃಷ್ಟವಶಾತ್ ಈ ಇನ್ನೊಬ್ಬನಿಗೆ ಏನಾಗಲಿಲ್ಲ, ಅವನು ಸಹ ಊರು ಮುಟ್ಟುವರೆಗೆ ಆರೋಗ್ಯ ಚೆನ್ನಾಗಿತ್ತು. ಅವನು ಊರು ಹತ್ರ ಹತ್ರ ಬರುವಾಗ ಈ ಒಂಬತ್ತು ಜನಕ್ಕೆ ಪುಕ್ಕು ಪುಕ್ಕು ಪ್ರಾರಂಭ ಆಯಿತು. ಊರಿಗೆ ಹೋಗಿ ಇವ ಏನು ಹೇಳ್ತಾನೆ ಅಂತ ಎಲ್ಲ ಯೋಚನೆ ಮಾಡಿಕೊಂಡ್ರು. ಊರಿಗೆ ಹೋಗಿ ಇವನು ಸತ್ಯ ಹೇಳಿಬಿಟ್ರೆ ನಾವು ಇಷ್ಟು ಹೊತ್ತು ಯಾತ್ರೆ ಮಾಡಿದ್ದೆಲ್ಲ ವ್ಯರ್ಥ ಹೋಗ್ತಿದೆ ಅಂತ ಅಂದ್ಕೊಂಡು ಅವರೆಲ್ಲ ತೀರ್ಮಾನ ಮಾಡಿ ಒಂದು ನಿರ್ಧಾರ ಮಾಡಿಕೊಂಡ್ರು. ಊರಿಗೆ ಹೋದರು, ಭವ್ಯ ಸ್ವಾಗತ ಆಯಿತು, ಹಾಗೆ ಹೀಗೆಲ್ಲ ಆಯಿತು, ಎಲ್ಲ ಒಂದು ವೇದಿಕೆ ನಿರ್ಮಾಣ ಮಾಡಿದರು. ಇವರಿಗೆ ಅನುಭವ ಹೇಳಲಿಕ್ಕೆ ಅವಕಾಶ ಕೊಟ್ಟರು. ಒಬ್ಬ ಎದ್ದು ಹೇಳಿದ, ಎಲ್ಲ ಯಾತ್ರೆ ಚೆನ್ನಾಯಿತು, ವಾಪಸ್ ಬರುವಾಗ ಒಂದು ವಾರದ ಹಿಂದೆ ಹೀಗೆ ಘಟನೆ ನಡೆದೋಯ್ತು. ಆಗ ಬಾವಿಯಲ್ಲಿ ನೀರು ತೆಗೆದು ಕುಡಿಯುವ ಪರಿಸ್ಥಿತಿ ಬಂತು. ನಾವು ಒಂಬತ್ತು ಜನ ಕುಡಿಲಿಲ್ಲ, ಅವ ಒಬ್ಬ ಕುಡಿದಿದ್ದಾನೆ ಅಂತ ಒಂಬತ್ತು ಜನ ಸೇರಿ ಅವನ ಬಗ್ಗೆ ಆರೋಪ ಹಾಕಿರಂತೆ. ಅವನ ಪರಿಸ್ಥಿತಿ ಏನಾಗಬಾರ್ದು. ಈಗ ಜನ ಏನು ಮಾಡಬೇಕು? ಒಂಬತ್ತು ಜನ ಹೇಳಿದ ಸತ್ಯವ, ಒಬ್ಬ ಹೇಳಿದ ಸತ್ಯವ ಅಂತ. ಪ್ರಜಾಪ್ರಭುತ್ವ ಅದು ಸಂಖ್ಯೆಗೆ ಬಲ, ಸತ್ಯ ಎಲ್ಲ ಸತ್ತೋಗ್ಬಿಡ್ತದೆ ಕೆಲವೊಂದು ಸಂದರ್ಭದಲ್ಲಿ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಸಂಖ್ಯೆ ಬಲ ಬರಬೇಕು ಅಂದ್ರೆ ನಾವು ಒಟ್ಟಾಗಿ ಒಗ್ಗಟ್ಟಾಗಿದ್ದರೆ ಮಾತ್ರ ಅದು ಸಾಧ್ಯ ಆಗುವಂಥದ್ದು. ಆ ದೃಷ್ಟಿಯಲ್ಲಿ ನಾವೆಲ್ಲ ಒಂದು ಹತ್ರ ಇದ್ದೇವೆ, ಒಂದು ಹತ್ರ ಇದ್ದೀವಿ. ಹಾಗೆ ಬರೀ ಮನೆ ಮಾಡಿದರೆ ಮಾತ್ರ ಸಾಲದು, ಇಲ್ಲಿ ವೋಟಿಂಗ್ ರೈಟ್ ಬರೋ ಹಾಗೆ ಕಾರ್ಡನ್ನು ಕೂಡ ಆಧಾರ್ ಕಾರ್ಡು ಇಲ್ಲಿದೆ ಆಗಬೇಕು. ಆಗ ನೋಡಿ, ನಾವೇನು ಕಾರ್ಯಕ್ರಮ ಮಾಡಿದರೆ M L A, M P ಯಾರನ್ನು ಕರೆದ್ರು ಮೊದಲು ಇಲ್ಲಿಗೆ ಓಡಿ ಬರ್ತಾರೆ ಅವರು. ಸಿ ಎಮ್ ಸಹ ಕರೆಸ್ಬೋದು. ಒಂದೇ ಹತ್ರ ಒಂದು ಐದಾರು ಸಾವಿರ ಸಾವಿರ ಓಟ್ ಇದೆ ಅಂತ ಹೇಳಿದರೆ ಸಿ ಎಮ್ ಸಹ ಬರ್ತಾರೆ. ಆ ಪರಿಸ್ಥಿತಿಯಲ್ಲಿ ನಾವು ಬೆಳಿಬೇಕು ಅಂತ ಹೇಳಿದರೆ ಮನಸ್ಸುಗಳು ಒಂದಾಗಬೇಕು, ಒಗ್ಗಟ್ಟಾಗಬೇಕು. ಸಮಾಜ ಎಂಬ ಶರೀರ ಪುಷ್ಟಿಯಾಗಬೇಕು ಅಂತ ಹೇಳಿದರೆ ವ್ಯಕ್ತಿಗಳೆಂಬ ಬೆರಳುಗಳು ಒಟ್ಟಾಗಿ ಊಟ ಮಾಡಿದಾಗ ಮಾತ್ರ ಶರೀರ ಪುಷ್ಟಿಯಾಗ್ತದೆ. ಒಟ್ಟಾದರೆ ಮಾತ್ರ ಊಟ ಮಾಡ್ಲಿಕ್ಕೆ ಸಾಧ್ಯ, ಬೇರೆ ಬೇರೆ ಊಟ ಮಾಡ್ಲಿಕ್ಕೆ ಆಗ್ತದೆಯಾ? ಒಂದೊಂದೇ ಬೆರಳಲ್ಲಿ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ. ಶರೀರ ಪುಷ್ಟಿ ಆಗಬೇಕು ಅಂತ ಹೇಳಿದರೆ ಒಟ್ಟಾಗಬೇಕು. ಒಟ್ಟಾಗಿ ಒಂದು ಸೇರಿದಾಗ ಅವ ದೊಡ್ಡವ ಇರಲಿ ಚಿಕ್ಕವ ಇರಲಿ, ಬೆರಳು ಒಂದೇ ಲೆಕ್ಕ ಇರೋದಿಲ್ಲ, ಅದು ಬೇರೆ ಬೇರೆ ಇರ್ತದೆ. ಒಟ್ಟಾದಾಗ ಒಂದೇ ಲೆಕ್ಕ ಆಗ್ತಾರೆ, ಒಂದೇ ಲೆಕ್ಕ ಆದಾಗ ಊಟ ಇದೆ. ಹಾಗೆ ನಾವು ಒಟ್ಟಾಗಿ ಊಟ ಅಲ್ಲ ಓಟ್ ಹಾಕೋದನ್ನು ನೋಡಿ ನೋಡಿದರೆ ಖಂಡಿತ ನಮ್ಮದೇ ಕ್ಯಾಂಡಿಡೇಟ್ ನಿಲ್ಲಿಸಿ ನಾವು ಗೆಲ್ಲಿಸಲಿಕ್ಕೂ ಕೂಡ ಸಾಧ್ಯತೆ ಇದೆ. ಸಮಾಜ ಪುರುಷ ದೃಷ್ಟಿ ಪುಷ್ಟವಾಗಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ.
ಒಟ್ಟಾಗಬೇಕು ಅಂತ ಹೇಳಿದರೆ ಜಾಯಿಂಟ್ ಆಗಬೇಕು ಅಂತಿಲ್ಲ, ಸ್ವತಂತ್ರ ಎಲ್ಲರಿಗೂ ಕೂಡ ಬೇಕು. ಬೇಕಾದಾಗ ಅಗಲಾಗ್ಲಿಕ್ಕೂ ಇರಬೇಕು, ಬೇಕಾದಾಗ ಒಟ್ಟಿಗೆ ಸೇರ್ಲಿಕ್ಕೂ ಕೂಡ ಇರಬೇಕು. ಆ ರೀತಿ ಸ್ವಾತಂತ್ರ್ಯ ಇದ್ದುಕೊಂಡು ಒಟ್ಟಾಗಬೇಕು. ಆ ದೃಷ್ಟಿಯಲ್ಲಿ ಒಂದು ಒಳ್ಳೆಯ ಚಿಂತನೆ ವಿಜಯಪುರದಲ್ಲಿ ಈಗ ನಡೀತಾ ಇದೆ. ಆದಷ್ಟು ಬೇಗ ಇಲ್ಲಿ ಎಲ್ಲ ಮನೆಗಳು ನಿರ್ಮಾಣ ಆಗಿ, ನಮ್ಮ ಮೌನೇಶ್ ಶರ್ಮರು ಹೇಳಿದಾಗೆ ವಾಸ್ತು ಪ್ರಕಾರ ಅತ್ಯಂತ ಶುಭಪ್ರದವಾಗಿರ್ತಕ್ಕಂಥ ಭೂಮಿ ಭಗವಂತ ವಿಶ್ವಕರ್ಮ ನಗರಕ್ಕೆ ಮೀಸಲಾಗಿಟ್ಟಿದ್ದಾನೋ ಎನ್ನುವ ಹಾಗೆ ಇದು ನಮಗೆ ಸಿಕ್ಕಿದೆ. ಈಶಾನ್ಯಕ್ಕೆ ತಗ್ಗಿದೆ, ಪೂರ್ವಕ್ಕೆ ತಗ್ಗಿದೆ, ನೈಋತ್ಯ ಎತ್ತರ ಇದೆ. ಇದು ಬ್ರಾಹ್ಮಣ ಭೂಮಿ ಅಂತ ಹೇಳ್ತಾರೆ. ಬ್ರಾಹ್ಮಣರಿಗೆ ಸೂಕ್ತವಾಗಿರ್ತಕ್ಕಂಥ ಭೂಮಿ. ವಿಶ್ವಬ್ರಾಹ್ಮಣರು ವಾಸ ಮಾಡಲಿಕ್ಕೆ ಬೇಕಾಗಿ ಈ ಭೂಮಿ ಇಷ್ಟು ದಿವಸ ಬೇರೆ ಯಾರಿಗೂ ಸಿಕ್ಕಲಿಲ್ಲ, ಇವರಿಗೆ ಸಿಕ್ಕು, ಅದು ಇಲ್ಲಿಗೆ ಕೊಡುವ ಮನಸ್ಸು ಬಂದಿದೆ ಅಂತ ಹೇಳಿದ್ರೆ ಅದು ವಿಶ್ವಕರ್ಮನ ಅನುಗ್ರಹದಿಂದಲೇ ಅದು ಸಾಧ್ಯ ಆಗಿದೆ ಅಂತ ಹೇಳಿ ನಮ್ಮ ಭಾವನೆ. ಹಾಗೆ ಇಲ್ಲಿ ವಾಸ ಮಾಡುವವರಿಗೆ ಸಂಪತ್ತು ಅತಿಶಯ ಅಕ್ಷಯವಾಗಲಿ. ಇಲ್ಲಿ ಕಟ್ಟಡ ಕಟ್ಟಿ ಇನ್ನೊಂದು ನಗರ ನಿರ್ಮಾಣ ಮಾಡಿ ಅಲ್ಲೂ ಕಟ್ಟಡ ಕಟ್ಟುವ ಹಾಗೆ ಭಗವಂತ ನಮ್ಮ ಗಿರಿಗಾಂವ್ಕರ್ ಕುಟುಂಬದವರಿಗೆ ಮತ್ತು ಎಲ್ಲ ಸಮಾಜ ಬಾಂಧವರಿಗೆ ಅನುಗ್ರಹ ಮಾಡಲಿ. ಹಾಗೆ ನಮ್ಮ ವಿಜಯಪುರದ ಈ ವಿಶ್ವಕರ್ಮ ನಗರ ಕರ್ನಾಟಕದ ಇತರೆ ಇತರೆ ಊರುಗಳಿಗೆ ಒಂದು ಮಾದರಿ ನಗರವಾಗಿ ನಿರ್ಮಾಣ ಆಗಿ, ಅವರು ಹೇಗೆ ಅನ್ಬೇಕು ಅಂದರೆ, ವಿಶ್ವಕರ್ಮ ನಗರ ಮಾಡಬೇಕು ಅಂದರೆ ಮೊದಲು ವಿಜಯಪುರಕ್ಕೆ ಹೋಗಿ ಒಮ್ಮೆ ನೋಡ್ಕೊಂಡು ಬನ್ನಿ, ಆನಂತರ ಇಲ್ಲಿ ಪ್ಲಾನ್ ಮಾಡಬೇಕು ಅನ್ನುವ ಮಟ್ಟಿಗೆ ಇದು ಆದರ್ಶ ಪ್ರಮಾಣವಾಗಿ ಪ್ರಯಾ ಪ್ರಾಯವಾಗಿ ಬೆಳೀಲಿ. ಹಾಗೆ ಇನ್ನೇನು ಇಲ್ಲಿ ವಿಶ್ವಕರ್ಮ ಮೂರ್ತಿ ನಿರ್ಮಾಣ ಮಾಡಬೇಕು ಅಂತ ಕಲ್ಪನೆ ಇಟ್ಟುಕೊಂಡಿದ್ದಾರೋ, ನೂರ ಎಂಟು ಅಂತ ಹೇಳಿ ನೆನಪಿಲ್ಲದು, ಅಷ್ಟು ಎತ್ತರಕ್ಕೆ ಮಾಡುವ ಹಾಗೆ ಅವರಿಗೆ ಶಕ್ತಿಯನ್ನು, ಯುಕ್ತಿಯನ್ನು, ಯೋಗ್ಯತೆಯನ್ನು ಭಗವಂತ ಅವರಿಗೆ ಅನುಗ್ರಹ ಮಾಡಲಿ. ಹಾಗೆ ಇಲ್ಲಿ ಗೋಶಾಲೆ ಕೂಡ ಆಗಲಿಕ್ಕಿದೆ, ಪಾಠಶಾಲೆ ಹೇಗೂ ಆಗ್ತದೆ. ಒಂದು ರೀತಿ ಸಂಪೂರ್ಣ ನಗರ, ಒಬ್ಬ ನಗರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅಂಶಗಳು ಇಲ್ಲಿ ಸಿಗುವ ಹಾಗೆ ಆಗಲಿ. ಇಲ್ಲಿ ವಾಸ ಮಾಡುವ ಎಲ್ಲರೂ ಕೂಡ ಭಗವಂತನ ಅನುಗ್ರಹ ನಿರಂತರವಾಗಿರಲಿ. ನಮ್ಮ ಗಿರಿಗಾಂವ್ಕರ್ ಕುಟುಂಬದವರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರಿಗೂ, ನಮ್ಮ ದೇವಸ್ಥಾನದ ಆಡಳಿತ ಸಮಿತಿಯವರು, ಇತರೆ ಉಪಸಮಿತಿಯವರು, ಮಹಿಳಾ ಸಮಿತಿ, ಬ್ಯಾಂಕ್ನವರು ತುಂಬ ಜನ ಇದ್ದಾರೆ. ಯಾರ್ದಾದ್ರು ಹೆಸರು ಹೇಳಿದರು, ನನಗೆ ಅಷ್ಟು ನೆನಪಿಗೆ ಬರಲಿಲ್ಲ. ಎಲ್ಲರಿಗೂ ಕೂಡ ಒಟ್ಟಿನಲ್ಲಿ ಎಲ್ಲ ವಿಶ್ವ ಬ್ರಾಹ್ಮಣರಿಗೆ ಅವರವರ ಅಪೇಕ್ಷೆಗಳು ಈಡೇರಿಸುವ ಹಾಗೆ, ಈಡೇರುವ ಹಾಗೆ ಭಗವಂತ ಅವರಿಗೆ ಅನುಗ್ರಹವನ್ನು ಮಾಡಲಿ ಅಂಥೇಳಿ ಮತ್ತೊಮ್ಮೆ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಪ್ರಾರ್ಥಿಸಿ ಬಂದಿರತಕ್ಕಂಥ ನಿಮ್ಮೆಲ್ಲ ಹರಸಿ ನಾವು ವಿರಮಿಸುತ್ತೇವೆ. ತತ್ಸ್ವಬ್ರಹ್ಮಾರ್ಪಣಮಸ್ತು. ಹರ ನಮಃ ಪಾರ್ವತೀ ಪತಯೇ ಹರ ಹರ ಮಹಾದೇವ.